ಬಹಳ ಮುಖ್ಯವಾದ್ದು. ಯಾಕಂತ ಹೇಳಿದ್ರೆ ನೀಲಕಂಠಣ್ಣವರು ನಮ್ಮನ್ನು ಅಗಲಿ ಹದಿನೈದನೇ ದಿನ ಇವತ್ತಿಗೆ ಮಾತಾಡೋದಕ್ಕೆ ನಮಗೆ ಬಹಳಷ್ಟು ಸಮಯ ಅಭಾವ ಇದೆ, ಕಡಿಮೆ ಇದೆ. ಜೊತೆಗೆ ಎಲ್ಲರೂ ಮಾತಾಡಬೇಕು. ಮಾತಾಡೋದೇನಂತ ಹೇಳಿದ್ರೆ, ಇವತ್ತು ಅವರ ಆಶಾ ಭಾವನೆಗಳು ಏನಿತ್ತು, ಈ ತಾಲೂಕಿನಲ್ಲಿ ಯಾವ ರೀತಿ ಪಕ್ಷವನ್ನು ಕಟ್ಟಿದ್ರು, ಯಾವ ರೀತಿ ಅದನ್ನ ಎಳ್ಕೊಂಡ್ಬಂದ್ರು, ಅವರ ಚಟುವಟಿಕೆ ಹೇಗಿತ್ತು, ನಿಮ್ಮೆಲ್ಲರ ಜೊತೆ ಒಬ್ಬ ಅಣ್ಣನಾಗಿ, ತಮ್ಮನಾಗಿ, ಸಹೋದರರಾಗಿ ಎಲ್ಲರ ಜೊತೆ ಯಾವ ರೀತಿ ಒಡನಾಟ ಇಟ್ಕೊಂಡಿದ್ರು. ಎಂಟು ಗಂಟೆಗೆ ಬಂದು ಇಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬ ನಾಯಕನಿಗೂ ಒಂದು ಕರೆ ಮಾಡಿ ಕರ್ಸ್ಕೊಂಡು ಕಾರ್ಯಕ್ರಮ ರೂಪರೇಷೆಗಳನ್ನು ಯಾವ ರೀತಿ ನಿರ್ಮಾಣ ಮಾಡ್ತಾ ಇದ್ರು. ಆ ಕಾರ್ಯಕ್ರಮ ನಾಲ್ಕು ದಿವಸ ಇರ್ಬೇಕಾದ್ರೇನೆ ಇದು ಮುಂಚಿತವಾಗಿ ಆ ಭಾಗದ ನಾಯಕರಿಗೆ ಯಾವ ರೀತಿ ಕರೆ ಕೊಡ್ತಾ ಇದ್ರು, ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡ್ಬೇಕಂತ ಪ್ರತಿಯೊಬ್ಬ ನಾಯಕನಲ್ಲಿ ಅವ್ರು ಕೇಳ್ತಾ ಇದ್ರು. ಅಂತಹ ನಾಯಕನ ಇವತ್ತು ನಮ್ಮ ಜೊತೆಯಲ್ಲಿಲ್ಲ. ಇದು ಬಹಳಷ್ಟು ದುಃಖಕರ ವಿಷಯ. ಈ ದುಃಖವನ್ನು ಭರಿಸ್ತಕ್ಕಂಥ ಒಂದು ಧೈರ್ಯ, ಶಕ್ತಿ ಆ ಕುಟುಂಬದವ್ರಿಗೆ ಆ ಭಗವಂತ ನೀಡಲಿ. ಯಾಕಂತ ಹೇಳಿದ್ರೆ ಅವರು ಆಂಜನೇಯ ಸ್ವಾಮಿ ಭಕ್ತರು, ಯಾವತ್ತೂ ಆ ಕುಟುಂಬಕ್ಕೆ ನಿಮ್ಮ ಹೆಗಲಲ್ಲಿ ಇರ್ತಾರೆ. ಇವತ್ತು ನೀಲಕಂಠೇಗೌಡರು ಎಲ್ಲೂ ಹೋಗಿಲ್ಲ, ನಮ್ಮ ನಿಮ್ಮ ಎಲ್ಲರ ಜೊತೆ ಜೀವಂತ ಇದ್ದಾರೆ ಅನ್ನೋದಕ್ಕೆ ಈ ಕಾರ್ಯಕ್ರಮನೇ ಸಾಕ್ಷಿ. ಈ ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ರೂಪುರೇಷೆಗಳು ಮಾಡಿಕೊಟ್ಟಂತ ನಮ್ಮ ಆರ್ ನಾರಾಯಣ ಅವರಿಗೆ ಮುಖ್ಯವಾಗಿ ನಾವು ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ಕೂಲಂಕಷ ಮೂರು ಪೂರ್ವ ಸಭೆಗಳು ಮಾಡಿ ನಾವು ಕೊತ್ತೂರು ಮಂಜುನಾಥ್ ಅವ್ರ ಜೊತೆ ಕೂಡ ಒಡನಾಟ ಇಟ್ಕೊಂಡು ಎಲ್ಲರೂ ಕೂಡ ಅಣ್ಣ ಇದನ್ನ ಹಿಂಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು, ಇವತ್ತಿನ ಕಾರ್ಯಕ್ರಮ ಕೂಡ ನಾವು ಯಾವ ರೀತಿ ಊಟ ಮಾಡಬೇಕು ಏನು ಅಂತ ರೂಪುರೇಷೆ ಮಾಡ್ತಾ ಇದ್ವಿ. ಇಲ್ಲಿ ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ ಹೆಣ್ಮಕ್ಳು ಬರ್ತಾರೆ, ನಾಯಕರು ಬರ್ತಾರೆ, ಯುವಕರು ಬರ್ತಾರೆ, ಅವ್ರಿಗೆಲ್ಲರೂ ಕೂಡ ಒಂದು ಊಟದ ವ್ಯವಸ್ಥೆ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡ್ಬೇಕು. ಅಂತ ವ್ಯಕ್ತಿ ನಮ್ಗೆ ಇವತ್ತು ಸಿಗ್ಬೇಕಾದ್ರೆ ಬಹಳ ಕಷ್ಟ. ಸೊ ಬಂದಿದ್ದೀವಿ ಒಬ್ರು, ಹೋಗೋದು ಇಬ್ರೆ. ಸ್ನೇಹಿತರೆ, ಎಲ್ಲ ನಮ್ಮ ನಾಯಕರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಅವರ ಆಶಾ ಭಾವನೆಗಳು ಏನಿತ್ತು, ನನಗೆ ಆ ಬೈರ್ಕೂರ್ ಕಾರ್ಯಕ್ರಮ ನಡೆದಾಗ ಬೆಳಗ್ಗೆ ಆರು ಗಂಟೆಗೆ ಹೋಗುವಾಗ ನಾನು ಕಾಲ್ ಮಾಡಿದೆ, ಅಣ್ಣ ಆತ ಪೆಂಡಾಲು ನೀವೇನು ಇರ್ಬಾರ್ದು ಬಿನ್ನಾರ ಆತಕ್ಕಂದ್ರೆ. ನಾನು ರೆಡಿ ಆಗತ್ತಷ್ಟೇ ಅವ್ರು ರಿಟರ್ನ್ ಆಗಿದ್ರು. ರಿಟರ್ನ್ ಆಗಿ ಸ್ನಾನ ಮಾಡಿ ಮತ್ತೆ ಕಾರ್ಯಕ್ರಮಕ್ಕೆ ಬಂದ್ರು. ಅವ್ರು ಬಂದ ನಂತರ ನಾವು ಪೂಜೆ ಮಾಡಿದ್ವಿ. ಈ ತರ ಎಲ್ಲರನ್ನೂ ಹೊಂದ್ಸ್ಕೊಂಡೋಗ್ತಕ್ಕಂಥ ವ್ಯಕ್ತಿಗೆ ನಾವು ಯಾವ ರೀತಿ ಗೌರವ ಕೊಡಬೇಕು, ಅವರು ಬಿಟ್ಟಾಗಿರ್ತಕ್ಕಂಥ ಕಾರ್ಯಗಳು ಕಾರ್ಯಕ್ರಮಗಳು ಯಾವ ರೀತಿ ಇದ್ದೀವು. ಒಂದು ಮಾತನ್ನು ಹೇಳಿದ್ರು, ರೇ ಶಾನ ಮಂಚ್ ಬಿಟ್ರ ಆದ್ನಾಯಣ ಮನುಷ್ಯ ಈಡದಂಡ. ಈ ಭಾಗದ ಎಲ್ಲಾ ಮೂವತ್ತು ಪಂಚಾಯತ್ಗಳಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಮೂವತ್ತು ವಾರ್ಡ್ ಮೂವತ್ತೊಂದು ವಾರ್ಡ್ಗಳಲ್ಲೂ ಕೂಡ ನಾಯಕರಿಗೆ ಕೌನ್ಸಿಲರ್ಸ್ಗೆ ಹೇಳಿದ್ದಾರೆ ಈ ಮಾತನ್ನು ಅವರು. ಇದೆಲ್ಲ ತಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಗಳು ಕೂಡ ನಮ್ಮ ನಾಯಕನಿಗೆ ಆ ಗೌರವ ಕೊಟ್ಟು ಅವ್ರು ಯಾವ ರೀತಿ ನಡ್ಕೊಂಡು ಹೋಗಿದ್ದಾರೆ ಅದನ್ನ ಉಳಿಸ್ಕೋಬೇಕಂತೇಳಿ ಎಲ್ಲ ನಮ್ಮ ನಾಯಕರಲ್ಲಿ ಮಾಜಿ ಮುಳಬಾಗಿಲು ಶಾಸಕರು ಹಾಗೂ ಹಾಲಿ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರಿಗೆ ಹಾಗೂ ಆದಿನಾರಾಯಣ ಅವ್ರಿಗೆ ಹಾಗೂ ಕೆ ಪಿ ಸಿ ಸಿ ಸದಸ್ಯ ರಾಮಲಿಂಗಣ್ಣವರೇ ಹಾಗೂ ನಮ್ಮ ರಾಜೇಂದ್ರ ಗೌಡ ಎಲ್ಲ ಎಲ್ಲ ನಾಯಕರು, ಯುವ ನಾಯಕರು ಎಲ್ರಿಗೂ ವಂದಿಸುತ್ತಾ ನಾನು ಈ ಎರಡನೇ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.